Hi hello, welcome to Yashu Nalapaaka. ಇವತ್ತು ಮುದ್ದೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ನಾನು ಈ ಒಂದು ಮೀಡಿಯಮ್ ಗ್ಲಾಸ್ 2 ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ನೋಡಿ, ರಾಗಿ ಮುದ್ದೆ ಚಿಕನ್ ಸಾಂಬಾರು ಜೊತೆಗೆ ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವತ್ತು ಚಿಕನ್ ಸಾರು ಮಾಡಿರೋದ್ರಿಂದ ರಾಗಿ ಮುದ್ದೆನ ಮಾಡ್ಕೊತಾ ಇದ್ದೀನಿ. ಈ ಗ್ಲಾಸಲ್ಲಿ 2 ಗ್ಲಾಸು ನೀರನ್ನ ಹಾಕಿದ್ದೀನಿ. ಅದು ನೀರು ಸ್ವಲ್ಪ ಬಿಸಿ ಆಗಲಿ. ಹಾಸನದಲ್ಲಿ ರಾಗಿ ಮುದ್ದೆ ಫೇಮಸ್ಸು, ಹಾಗಾಗಿ ನಾನಿವತ್ತು ರಾಗಿ ಮುದ್ದೆ ಮಾಡೋದನ್ನ ತೋರಿಸ್ಕೊಡ್ತೀನಿ. ಆಗಿದೆ. ಅದಕ್ಕೇ ರಾಗಿ ಹಿಟ್ಟನ್ನು ಒಂದು 2 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಆ ನೀರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಕುದಿ ಬರಲಿಕ್ಕೆ. ತಣ್ಣಗಿರೋ ನೀರಿಗೆ ಯಾವತ್ತು ಈ ಥರ ಹಿಟ್ಟು ಹಾಕಿ ಕುದಿ ಬರಲಿಕ್ಕೆ ಇದು ಮಾಡಬಾರ್ದು, ಬಿಸಿ ಆಗಬೇಕು. ಕೈಯಲ್ಲಿ ಇಟ್ಟರೆ ತುಂಬ ಸುಡಬೇಕು. ಆ ಥರ ನೀರನ್ನ ಬಿಸಿ ಮಾಡಿಕೊಂಡು ಅದರೊಳಗಡೆ ಹಿಟ್ಟನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಕುದಿ ಬರೋ ತನಕ ಇದೇ ಥರ ತಿರುಗಿಸ್ಕೊತಾ ಇರಬೇಕು. ಅದ್ರ ಜೊತೆಗೇನೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಏನಕ್ಕೆ ಹಾಕೋದು ಅಂತ ಅಂದರೆ ಮುದ್ದೆ ಗಂಟಾಗದೇ ರೀತಿ ಚೆನ್ನಾಗಿ ಬರಲಿ ಮುದ್ದೆ ಅಂತ ಹೇಳ್ಬಿಟ್ಟು ಉಪ್ಪನ್ನ ಹಾಕ್ತಾಯಿದ್ದೀವಿ. ದೊಡ್ಡ ದೊಡ್ಡ ಮದುವೆಗಳಲ್ಲೆಲ್ಲ ಮಾಡ್ತಾರಲ್ಲ ಮುದ್ದೆಗಳು, ಸಾವಿರಾರು ಮುದ್ದೆಗಳು, ಆವಾಗಲೂ ಕೂಡ ಅವರು ಭಟ್ರು ಉಪ್ಪನ್ನ ಹಾಕಿನೇ ಮುದ್ದೆನ ಕಡಿಯೋದು. ಇಲ್ಲ ಅಂದರೆ ಗಂಟಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ ಮುದ್ದೆ. ತುಂಬ ಬಿ ಕೇರ್ಫುಲ್ಲಾಗಿ ನಾವು ರಾಗಿ ಮುದ್ದೆನ ಮಾಡ್ಕೊಬೇಕಾಗುತ್ತೆ. ನೋಡಿ, ಇವಾಗ ಉಕ್ಕಿ ಬರ್ತಿದೆ. ಅದಕ್ಕೇ ಈಗ 2 ಗ್ಲಾಸು ನೀರಿಗೆ ನಾನು 1.5 ಬೌಲಷ್ಟು ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಕುದಿಯೋ ತನಕ ಹಿಟ್ಟನ್ನು ಹಾಕಬಾರ್ದು. ನೋಡಿ, ಉಕ್ತಾ ಇದೆ. ಉಕ್ಕೋ ಟೈಮಲ್ಲಿ ನಾವು ಹಿಟ್ಟನ್ನು ಹಾಕ್ಕೊಬೇಕಾಗುತ್ತೆ. ತುಂಬ ತೆಳುವಾಗಿ ಮಾಡ್ಕೊಬೇಕು ಅಂದರೆ ಹಿಟ್ಟನ್ನು ಸ್ವಲ್ಪನೇ ಹಾಕ್ಕೊಳ್ಳಿ.
ನಾನು ನೋಡ್ಕೊಂಡು ಹಾಕೊತೀನಿ ನೋಡಿ. ಇವಾಗ 1¼ ಬೌಲಷ್ಟು ನಾನು ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಹಿಟ್ಟು ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ. ಹಿಟ್ಟನ್ನು ಹಾಕಿ ಒಂದು ಕೋಲನ್ನ ನಾನು ಇಡ್ತಾಯಿದ್ದೀನಿ ಮಧ್ಯಕ್ಕೆ. ಈ ಥರ ಒಂದು ರೌಂಡ್ ಸುತ್ತಿ ಈ ಥರ ಇಡ್ತಾಯಿದ್ದೀನಿ. ಇದು ಮುದ್ದೆ ಇದು ಚೆನ್ನಾಗಿ ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು ಇದನ್ನು. ತುಂಬ ಜನ ಮುದ್ದೆ ಮಾಡಲಿಕ್ಕೆ ಹೆದರ್ಕೊತಾರೆ, ಯಾಕಂದರೆ ಗಂಟಾಗುತ್ತೆ ಅಂತ ಭಯ. ನಾನು ಹೇಳ್ಕೊಟ್ಟಿರೋ ರೀತಿಯಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ, ಮುದ್ದೆ ಯಾವತ್ತಿಗೂ ಗಂಟಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಉಕ್ಕಿ ಬರ್ತಿದೆ, ತುಂಬ ಮೇಲ್ ಬರ್ತಿದೆ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಇದಕ್ಕೆ ಬೇಕು ಅಂತ ನೋಡಿ. ನಾನು ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ತುಂಬ ಹೈ ಫ್ಲೇಮಲ್ಲಿಟ್ಟು ಮುದ್ದೆನ ಮಾಡ್ಕೊಬೇಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುದ್ದೆನ ಮಾಡ್ಕೊಳ್ಳಿ. ಯಾಕಂದರೆ ಚೆನ್ನಾಗಿ ಒಳಗಡೆ ಎಲ್ಲ ನೀಟಾಗಿ ಹಿಟ್ಟು ಬೇಯಬೇಕಲ್ವ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟರೆ ನಿಧಾನವಾಗಿ ಬೇಯುತ್ತೆ. ಒಂದು 5ರಿಂದ 6 ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಇದು ಕಡಿಮೆ ಮುದ್ದೆ ಮಾಡ್ತಾ ಇರೋದ್ರಿಂದ. ಜಾಸ್ತಿ ಮುದ್ದೆ ಮಾಡೋದಾದರೆ ತುಂಬ ಹೊತ್ತು ಬೇಯಿಸ್ಕೊಬೇಕು. ಬೇಯಲಿಕ್ಕೆ ಇಡ್ತಾಯಿದ್ದೀನಿ ಮುಚ್ಚಿಬಿಟ್ಟು. ಒಂದು 5 ನಿಮಿಷ ಅದು ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕು. ಇವಾಗ ಮುದ್ದೆ ಬೆಂದಿದೆ ನೋಡಿ. ಇದನ್ನು ತಿರುಗಿಸ್ತೀನಿ. ನಿಮಗೆ ಹಿಟ್ಟೇನಾದರೂ ಕಮ್ಮಿ ಆಯಿತು ಅನಿಸಿದ್ರು ಕೂಡ ನೀವು ಹಿಟ್ಟನ್ನು ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಬೇಯಿಸಿ ತಿರುಗ್ಕೋಬೋದು. ಈ ಥರ ಚೆನ್ನಾಗಿ ತಿರ್ಕೊಬೇಕು. ನೋಡಿ ಕನ್ಸಿಸ್ಟೆನ್ಸಿ ನೋಡಿ, ತೆಳುವಾಗಿ ಚೆನ್ನಾಗಿ ಬಂದಿದೆ. ನೋಡಿ ಈ ಥರ ಚೆನ್ನಾಗಿ ನಾದ್ಕೊಬೇಕು. ಸುಡ್ತಾ ಇರುತ್ತೆ ಪಾತ್ರೆ. ಈ ಥರ ಕೆಳಗಡೆ ಇಟ್ಕೊಂಡು ಕಾಲಲ್ಲಿ ಮೆಟ್ಕೊಂಡು ನೀಟಾಗಿ ಮುದ್ದೆನ ತಿರುಗಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ತಿರ್ಸ್ಕೊಂಡಿದ್ದಾಗಿದೆ. ಇದಾಗಿದೆ. ಈಗ ಈ ಮುದ್ದೆ ಬೆಂದಿದೆಯಾ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಈಗ ಕೈಗೆ ನೀರು ಹಚ್ಕೊಂಡು ಮುದ್ದೆ ಮೇಲೆ ಹಿಂಗೆ ಕೈ ಪ್ರೆಸ್ ಮಾಡಿದ್ರೆ ಕೈಗೆ ಮುದ್ದೆ ಅಂಟಲ್ಲ. ನೋಡಿ, ಚೆನ್ನಾಗಿ ಬೆಂದಿದೆ. ಈ ಗ್ಯಾಸ್ ಮೇಲೆ ಸಿಮ್ಮಲ್ಲಿ ಒಂದೆರಡು ನಿಮಿಷ ಹಾಗೆ ಮುಚ್ತೀನಿ. ಅರಳಬೇಕು ಮುದ್ದೆ. ತುಂಬ ತೆಳುವಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕೆ ನಾನು ಮುದ್ದೆನ ತಕ್ಕೊತೀನಿ. ನೋಡಿ, ಈ ಥರ ತಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ, ತುಂಬ ಸಾಫ್ಟಾಗಿ. ಕೈಗೆ ಅವಾಗವಾಗ ನೀರನ್ನ ಹತ್ಕೊಳ್ಬೇಕು, ಇಲ್ಲಾಂದರೆ ಮುದ್ದೆ ಕೈಗೆ ಅಂಟೋ ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ಬಂತು ಅಂತ. ಇವಾಗ 2 ಮುದ್ದೆ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.